ಮೇ ಇಪ್ಪತ್ತಾರು ಸೋಮಾವತಿ ಅಮಾವಾಸ್ಯೆ. ಎಂತಹ ಅದ್ಭುತ ದಿನ! ಅಖಂಡ ರಾಜಯೋಗ ಒಂದು ನೂರು ಪರ್ಸೆಂಟ್. ಈ ತಿಂಗಳ ಮೇ ಇಪ್ಪತ್ತಾರು ಸೋಮವಾರದಂದು ಅಮಾವಾಸ್ಯೆ ಬಂದಿದೆ. ಸೋಮವಾರದಂದು ಬರುವ ಅಮಾವಾಸ್ಯೆಯನ್ನು ಸೋಮಾವತಿ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಸೋಮಾವತಿ ಅಮಾವಾಸ್ಯೆ ಎಲ್ಲಾ ಅಮಾವಾಸ್ಯೆಗಳಿಗಿಂತ ಹೆಚ್ಚು ವಿಶೇಷವಾಗಿದೆ. ಸರ್ವಶಕ್ತನ ಆಶೀರ್ವಾದದಿಂದ ನಿಮ್ಮ ಎಲ್ಲಾ ತೊಂದರೆಗಳು ಬೇಗನೆ ಪರಿಹಾರವಾಗುತ್ತವೆ. ನೀವು ಒಳ್ಳೆಯ ದಿನವನ್ನು ಹೊಂದಲು ಬಯಸಿದರೆ ಈ ವಿಡಿಯೋದಲ್ಲಿ ಸೋಮಾವತಿ ಅಮಾವಾಸ್ಯೆಯ ದಿನದಂದು ಅನುಸರಿಸಬೇಕಾದ ಕೆಲವು ಪ್ರಮುಖ ಆಚರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲು ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಓಂ ನಮಃ ಶಿವಾಯ ಎಂದು ಕಾಮೆಂಟ್ ಮಾಡಲು ಮರೆಯದಿರಿ. ಈ ಸೋಮಾವತಿ ಅಮಾವಾಸ್ಯೆಯಂದು ಶಿವನನ್ನು ಪೂಜಿಸುವುದರಿಂದ ಕುಟುಂಬಕ್ಕೆ ಸಂತೋಷ ಮತ್ತು ಸಂಪತ್ತು ಲಭಿಸುತ್ತದೆ. ಸೋಮಾವತಿ ಅಮಾವಾಸ್ಯೆಯಂದು ಮನೆಯಲ್ಲಿ ಶಿವನನ್ನು ಪೂಜಿಸುವುದರಿಂದ ನಿಮ್ಮ ಮನೆಗೆ ಯಾವಾಗಲೂ ಆಶೀರ್ವಾದಗಳು ದೊರೆಯುತ್ತವೆ. ವಿಶೇಷವಾಗಿ ಈ ಅಮಾವಾಸ್ಯೆಯಂದು ಯಾವುದೇ ಶಿವ ದೇವಾಲಯಕ್ಕೆ ಹೋಗಿ ಶಿವಲಿಂಗಕ್ಕೆ ಅಭಿಷೇಕ ಮಾಡಿದರೆ ನಿಮ್ಮ ಜನ್ಮ ಧನ್ಯವಾದಂತೆ. ಪರಮಾತ್ಮನು ಬಯಸುವ ಎಲ್ಲಾ ವರಗಳನ್ನು ನೀಡುತ್ತಾನೆ. ಈ ಸೋಮಾವತಿ ಅಮಾವಾಸ್ಯೆಯಂದು ಎಲ್ಲರೂ ಸ್ನಾನ ಮಾಡಬೇಕು. ಈ ಅಮಾವಾಸ್ಯೆಯ ದಿನ ಶನಿಯ ಜನ್ಮದಿನವಾದ್ದರಿಂದ ಇಂದು ಸ್ನಾನ ಮಾಡದಿದ್ದರೆ ಕುಟುಂಬಕ್ಕೆ ಶನಿ ದೋಷ ಬರುತ್ತದೆ. ವಿಶೇಷವಾಗಿ ಅಮಾವಾಸ್ಯೆಯಂದು ಇಡೀ ಮನೆಯನ್ನು ಉಪ್ಪು ನೀರಿನಿಂದ ಸ್ವಚ್ಛಗೊಳಿಸಿ. ನೀರಿಗೆ ಸ್ವಲ್ಪ ಕಲ್ಲು ಉಪ್ಪು ಸೇರಿಸಿ ಮನೆಯನ್ನು ಸ್ವಚ್ಛಗೊಳಿಸಿ. ಮನೆಯಲ್ಲಿರುವ ಎಲ್ಲಾ ಕೆಟ್ಟ ಶಕ್ತಿಗಳು ಹೊರಟು ಹೋಗುತ್ತವೆ ಮತ್ತು ನಿಮ್ಮ ಮನೆಗೆ ಒಳ್ಳೆಯ ದಿನಗಳು ಪ್ರಾರಂಭವಾಗುತ್ತವೆ. ಅದೇ ರೀತಿ ಅಮಾವಾಸ್ಯೆಯಂದು ಅಶ್ವತ್ಥಮರಕ್ಕೆ ಒಂದು ನೂರು ಎಂಟು ಪ್ರಾರ್ಥನೆಗಳನ್ನು ಸಲ್ಲಿಸಲಾಗುತ್ತದೆ. ನೀವು ಪ್ರದಕ್ಷಿಣೆಗಳನ್ನು ಮಾಡಿದರೆ ಎಲ್ಲಾ ಶುಭ ಕಾರ್ಯಗಳು ನಿಮಗೆ ದೊರೆಯುತ್ತವೆ ಮತ್ತು ನಿಮ್ಮ ಜಾತಕದಲ್ಲಿರುವ ಎಲ್ಲಾ ದೋಷಗಳು ನಿವಾರಣೆಯಾಗುತ್ತವೆ. ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕಲು ಸಾಧ್ಯವಾಗದವರು ತುಳಸಿ ಗಿಡಕ್ಕೆ ಒಂದು ನೂರು ಎಂಟು ಬಾರಿ ಪ್ರದಕ್ಷಿಣೆ ಹಾಕಬೇಕು. ಈ ಅಮಾವಾಸ್ಯೆಯಂದು ತುಳಸಿ ಗಿಡದ ಬಳಿ ವ್ಯಕ್ತಿಯು ಒಂದು ಆಚರಣೆಯನ್ನು ಮಾಡಬೇಕು. ತುಪ್ಪದ ದೀಪ ಹಚ್ಚಿ ತುಳಸಿ ಗಿಡದಿಂದ ಸ್ವಲ್ಪ ಮಣ್ಣನ್ನು ತೆಗೆದುಕೊಂಡು ಅದನ್ನು ಹನಿಯ ಆಕಾರದಲ್ಲಿ ಇರಿಸಿ. ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ನೀವು ಈ ವರ್ಷವಿಡೀ ಅದ್ಭುತ ಯಶಸ್ಸನ್ನು ಅನುಭವಿಸುವಿರಿ ಮತ್ತು ಅಪಾರ ಸಂಪತ್ತನ್ನು ಗಳಿಸುವಿರಿ. ವಿಶೇಷವಾಗಿ ಈ ಅಮಾವಾಸ್ಯೆಯಂದು ನಿಮ್ಮ ಹತ್ತಿರದ ಶಿವ ದೇವಾಲಯಗಳಿಗೆ ಹೋಗಿ ಧ್ವಜಸ್ತಂಭದ ಸುತ್ತಲೂ ಪ್ರಾರ್ಥಿಸಿ. ಮೂರು ಪ್ರದಕ್ಷಿಣೆಗಳನ್ನು ಮಾಡಿದರೆ ಅದ್ಭುತವಾದ ಶುಭ ಫಲಿತಾಂಶಗಳು ಸಿಗುತ್ತವೆ. ಈ ಸೋಮಾವತಿ ಅಮಾವಾಸ್ಯೆಯಂದು ನೀವು ಬಿಲ್ವಪತ್ರೆಯ ಹೂವುಗಳಿಂದ ಶಿವನನ್ನು ಪೂಜಿಸಿದರೆ ಹಿಂದಿನ ಜನ್ಮಗಳ ಎಲ್ಲಾ ಪಾಪಗಳು ದೂರವಾಗುತ್ತವೆ. ಈ ಅಮಾವಾಸ್ಯೆಯ ದಿನದಂದು ತಪ್ಪಾಗಿಯಾದರೂ ತಲೆಗೆ ಎಣ್ಣೆ ಹಚ್ಚಿಕೊಳ್ಳಬಾರದು. ಅಮಾವಾಸ್ಯೆಯ ದಿನ ನಿಮ್ಮ ಕೂದಲನ್ನು ಕತ್ತರಿಸುವುದು, ನಿಮ್ಮ ಗಡ್ಡವನ್ನು ಕತ್ತರಿಸುವುದು ಮತ್ತು ನಿಮ್ಮ ಉಗುರುಗಳನ್ನು ಕತ್ತರಿಸುವುದು ಎಂದಿಗೂ ಮಾಡಬಾರದು. ಇದೆಲ್ಲಕ್ಕಿಂತ ಹೆಚ್ಚಾಗಿ ಅಮಾವಾಸ್ಯೆಯಂದು ನಿಮ್ಮ ಮನೆಯ ಮುಂದೆ ಕುಂಬಳಕಾಯಿ ಒಡೆಯುವುದು ತುಂಬಾ ಶುಭ.
ಇದು ಲಕ್ಷ್ಮೀ ದೇವಿಯನ್ನು ನಿಮ್ಮ ಮನೆಗೆ ತರುತ್ತದೆ. ಅಮಾವಾಸ್ಯೆಯಂದು ತಪ್ಪಾಗಿಯಾದರೂ ಗೋಧಿ, ಅಕ್ಕಿ ಅಥವಾ ಪೊರಕೆಗಳನ್ನು ಖರೀದಿಸಬಾರದು. ಅಮಾವಾಸ್ಯೆಯಂದು ಈ ವಸ್ತುಗಳನ್ನು ಖರೀದಿಸುವುದರಿಂದ ಆರ್ಥಿಕ ಸಮಸ್ಯೆಗಳು ಉಂಟಾಗುತ್ತವೆ. ಸೋಮಾವತಿ ಅಮಾವಾಸ್ಯೆಯಂದು ಪ್ರತಿಯೊಬ್ಬರೂ ಉಪ್ಪಿನೊಂದಿಗೆ ದಿಷ್ಟಿ ತೆಗೆದುಕೊಳ್ಳಬೇಕು. ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ದೃಷ್ಟಿ ಸಮಸ್ಯೆಗಳಿಂದ ತೊಂದರೆಗೀಡಾಗಿದ್ದಾರೆ. ಹಾಗಾಗಿ ನೀವು ಅಮಾವಾಸ್ಯೆಯ ದಿನದಂದು ದಿಷ್ಟಿಯನ್ನು ತೆಗೆದುಕೊಂಡರೆ ನಿಮ್ಮ ಮೇಲಿನ ದುಷ್ಟ ದೃಷ್ಟಿ ನಿವಾರಣೆಯಾಗುತ್ತದೆ ಮತ್ತು ನಿಮ್ಮ ಜಾತಕದಲ್ಲಿ ಅದೃಷ್ಟ ಬರುತ್ತದೆ. ಅಮಾವಾಸ್ಯೆ ಲಕ್ಷ್ಮೀ ದೇವಿಗೆ ಶುಭ ದಿನ. ಆದ್ದರಿಂದ ನಿಮ್ಮ ಪೂಜಾ ಕೊಠಡಿಯಲ್ಲಿರುವ ಲಕ್ಷ್ಮೀ ದೇವಿಯ ಚಿತ್ರವನ್ನು ಗುಲಾಬಿ ಹೂವುಗಳಿಂದ ಅಲಂಕರಿಸಿ ಲಕ್ಷ್ಮೀ ದೇವಿಗೆ ನಮಸ್ಕಾರ ಮಾಡಿದರೆ ಅಖಂಡ ಕುಬೇರ ರಾಜಯೋಗ ಪ್ರಾಪ್ತಿಯಾಗುತ್ತದೆ. ಈ ವರ್ಷ ಸಂಪತ್ತಿನ ಕೊರತೆ ಇರುವುದಿಲ್ಲ. ಅದೇ ರೀತಿ ನಿಮ್ಮ ಪೂಜಾ ಕೋಣೆಯ ಮುಂದೆ ಕುಳಿತು ಓಂ ಲಕ್ಷ್ಮೀ ದೇವಿಯೇ ನಮಃ ಎಂಬ ಮಂತ್ರವನ್ನು ಒಂದು ನೂರು ಎಂಟು ಬಾರಿ ಜಪಿಸಿ. ಈ ಶಕ್ತಿಶಾಲಿ ಲಕ್ಷ್ಮೀ ಮಂತ್ರವನ್ನು ಪಠಿಸುವುದರಿಂದ ಆರ್ಥಿಕ ತೊಂದರೆಗಳಿಂದ ಬೇಗನೆ ಹೊರಬರಲು ಸಹಾಯವಾಗುತ್ತದೆ. ಲಕ್ಷ್ಮಿಯ ಆಶೀರ್ವಾದದಿಂದ ನಿಮಗೆ ಅಪಾರ ಸಂಪತ್ತು ಸಿಗುತ್ತದೆ. ನರದೃಷ್ಟಿ ಸಮಸ್ಯೆಯಿಂದ ಬಳಲುತ್ತಿರುವವರು ಈ ಅಮಾವಾಸ್ಯೆಯಂದು ಎಡಗಾಲಿಗೆ ಕಪ್ಪು ದಾರವನ್ನು ಕಟ್ಟಿಕೊಳ್ಳಬೇಕು. ಇದು ನರದೃಷ್ಟಿ ದೋಷಗಳನ್ನು ನಿವಾರಿಸುತ್ತದೆ. ನಿಮ್ಮ ಕುಟುಂಬದ ಸಂಪತ್ತು ಅಗಾಧವಾಗಿ ವೃದ್ಧಿಯಾಗಬೇಕೆಂದು ನೀವು ಬಯಸಿದರೆ ಈ ಅಮಾವಾಸ್ಯೆಯಂದು ನಿಮ್ಮ ಮನೆಯ ಮುಂದೆ ಸ್ವಸ್ತಿಕ ಚಿಹ್ನೆಯನ್ನು ಇಡಬೇಕು. ಎಲ್ಲ ಆರ್ಥಿಕ ಸಮಸ್ಯೆಗಳು ನಿವಾರಣೆಯಾಗುತ್ತವೆ ಮತ್ತು ಕುಟುಂಬದ ಆದಾಯ ಹೆಚ್ಚಾಗುತ್ತದೆ. ಈ ಅಮಾವಾಸ್ಯೆಯಂದು ನಿಮ್ಮ ಮನೆಯಾದ್ಯಂತ ಅರಿಶಿನ ನೀರನ್ನು ಸಿಂಪಡಿಸಲು ಮರೆಯದಿರಿ. ಹೀಗೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿರುವ ಅಷ್ಟದೋಷಗಳು ದೂರವಾಗುತ್ತವೆ. ದೇವರು ಈಶಾನ್ಯ ದಿಕ್ಕಿನಲ್ಲಿ ನೆಲೆಸಿದ್ದಾನೆ. ಈ ಸೋಮಾವತಿ ಅಮಾವಾಸ್ಯೆಯಂದು ಶುಭವಾಗಿರುವುದರಿಂದ ನಿಮ್ಮ ಮನೆಯ ಈಶಾನ್ಯದಲ್ಲಿ ಹಸುವಿನ ತುಪ್ಪದಿಂದ ದೀಪ ಹಚ್ಚಿ ಮತ್ತು ದೀಪದಲ್ಲಿ ಎರಡು ಲವಂಗವನ್ನು ಇರಿಸಿ. ಈ ರೀತಿ ಈಶಾನ್ಯ ದಿಕ್ಕಿನಲ್ಲಿ ದೀಪ ಹಚ್ಚಿದರೆ ಲಕ್ಷ್ಮೀದೇವಿಯು ನಿಮ್ಮ ಮನೆಗೆ ಪ್ರವೇಶಿಸಿ ಅಷ್ಟ ಸಂಪತ್ತನ್ನು ನಿಮ್ಮ ಮನೆಗೆ ತರುತ್ತಾಳೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಈ ಸೋಮಾವತಿ ಅಮಾವಾಸ್ಯೆಯಂದು ಕಪ್ಪು ಇರುವೆಗಳ ಮೇಲೆ ಸಕ್ಕರೆ ಎರಚಿದರೆ ನಿಮ್ಮ ಜೀವನದ ಎಲ್ಲಾ ತೊಂದರೆಗಳು ದೂರವಾಗುತ್ತವೆ. ಅಲ್ಲದೆ ಈ ಅಮಾವಾಸ್ಯೆಯಂದು ನೀವು ಉಪವಾಸ ಮಾಡಿದರೆ ನಿಮ್ಮ ಕುಟುಂಬದಲ್ಲಿ ಐಕ್ಯತೆ ಹೆಚ್ಚಾಗುತ್ತದೆ. ನಿಮ್ಮ ಎಲ್ಲಾ ಆಸೆಗಳು ತಕ್ಷಣವೇ ಈಡೇರುತ್ತವೆ. ಈ ಅಮಾವಾಸ್ಯೆಯಂದು ಗೋವುಗಳನ್ನು ಪೂಜಿಸಲಾಗುತ್ತದೆ. ಆದ್ದರಿಂದ ಹಸುವನ್ನು ಪ್ರದಕ್ಷಿಣೆ ಹಾಕುವುದು ಅಥವಾ ಅದರ ಬಾಲವನ್ನು ಮುಟ್ಟಿ ನಮಸ್ಕರಿಸುವುದು ಲಕ್ಷ್ಮೀ ದೇವಿಗೆ ಸಂಪೂರ್ಣ ಶುಭವನ್ನು ತರುತ್ತದೆ. ಅದೇ ರೀತಿ ಹಸುವಿಗೆ ಆಹಾರ ನೀಡುವುದರಿಂದ ನಿಮ್ಮ ಮನೆಗೆ ತಲೆಮಾರುಗಳವರೆಗೆ ಸಂಪತ್ತು ಬರುತ್ತದೆ. ಅಮಾವಾಸ್ಯೆಯಂದು ಯಾವುದೇ ಜೀವಿಯ ಮೇಲೆ ಹಿಂಸೆಯನ್ನು ಮಾಡಬಾರದು, ಅದು ಆಕಸ್ಮಿಕವಾಗಿಯಾದರೂ ಆಗಬಾರದು. ಮಾಂಸ ಮತ್ತು ಮದ್ಯಪಾನವನ್ನು ತ್ಯಜಿಸಬೇಕು. ಅಮಾವಾಸ್ಯೆಯಂದು ಹೊಸ ಬಟ್ಟೆಗಳನ್ನು ಧರಿಸಬಾರದು ಅಥವಾ ಹೊಸ ಕೆಲಸಗಳನ್ನು ಪ್ರಾರಂಭಿಸಬಾರದು. ಅಮಾವಾಸ್ಯೆಯಂದು ತಪ್ಪಾಗಿಯಾದರೂ ತಡವಾಗಿ ಏಳಬಾರದು. ಮಧ್ಯಾಹ್ನದ ಸಮಯದಲ್ಲಿ ಮಲಗಬಾರದು. ಅಮಾವಾಸ್ಯೆಯಂದು ಬಡವರಿಗೆ ದಾನ ಮಾಡಬೇಕು.
ಗಾಯತ್ರಿ ಮಂತ್ರವನ್ನು ಪಠಿಸುವುದರಿಂದ ನೀವು ಕೋಟಿಗಟ್ಟಲೆ ಪುಣ್ಯಗಳನ್ನು ಪಡೆಯಬಹುದು ಮತ್ತು ನಿಮ್ಮ ಹಣಕ್ಕೆ ಸಂಬಂಧಿಸಿದ ಎಲ್ಲಾ ಸಮಸ್ಯೆಗಳು ದೂರವಾಗುತ್ತವೆ. ಹೇಳಿಕೊಳ್ಳಲಾಗದ ಸಮಸ್ಯೆಗಳಿಂದ ಬಳಲುತ್ತಿರುವವರು ಈ ಅಮಾವಾಸ್ಯೆಯಂದು ಆಲದ ಮರಕ್ಕೆ ನೀರು ಹಾಕಬೇಕು. ನಿಮ್ಮ ಎಲ್ಲಾ ದುಃಖಗಳು ದೂರವಾಗುತ್ತವೆ. ಮಕ್ಕಳಿಗಾಗಿ ಕಾಯುತ್ತಿರುವವರು ಈ ಸೋಮಾವತಿ ಅಮಾವಾಸ್ಯೆಯ ದಿನದಂದು ಅಶ್ವತ್ಥ ಮರದ ಕೆಳಗೆ ಪುಸ್ತಕಗಳು ಮತ್ತು ಪೆನ್ನುಗಳನ್ನು ಇಟ್ಟು ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕಬೇಕು. ನಂತರ ಅವುಗಳನ್ನು ಚಿಕ್ಕ ಮಕ್ಕಳಿಗೆ ದಾನ ಮಾಡಿ. ಈ ರೀತಿ ಮಾಡುವುದರಿಂದ ಸಂತಾನ ಪ್ರಾಪ್ತಿ ಸಿಗುತ್ತದೆ. ಈ ಅಮಾವಾಸ್ಯೆಯಂದು ನೀವು ಒಂಬತ್ತು ಗ್ರಹಗಳ ಸುತ್ತ ಒಂಬತ್ತು ಪ್ರದಕ್ಷಿಣೆ ಹಾಕಿ ಶನಿದೇವರ ದೀಪವನ್ನು ಬೆಳಗಿಸಿದರೆ ಆ ದಿನದಿಂದ ಶನಿಯ ದುಷ್ಟಶಕ್ತಿಗಳು ದೂರವಾಗುತ್ತವೆ. ಅಪಾರ ಅದೃಷ್ಟವೂ ಇರುತ್ತದೆ. ಹಣದ ಕೊರತೆ ಇರುವುದಿಲ್ಲ. ಪೂರ್ವಜರ ಪಾಪಗಳಿಂದ ತೊಂದರೆಗೀಡಾಗಿರುವವರು ಮತ್ತು ಪೂರ್ವಜರ ಶಾಪದಿಂದ ಬಳಲುತ್ತಿರುವವರು ಈ ಸೋಮಾವತಿ ಅಮಾವಾಸ್ಯೆಯಂದು ಯಾವುದೇ ನದಿಯ ಬಳಿ ಅಕ್ಕಿ ಹಿಟ್ಟಿನಿಂದ ದೀಪಗಳನ್ನು ಹಚ್ಚಬೇಕು. ನಿಮ್ಮ ಕುಟುಂಬದಲ್ಲಿರುವ ಪೂರ್ವಜರ ಶಾಪಗಳು ದೂರವಾಗುತ್ತವೆ ಮತ್ತು ನಿಮ್ಮ ಏಳು ತಲೆಮಾರುಗಳು ಸಂಪತ್ತಿನಿಂದ ಆಶೀರ್ವದಿಸಲ್ಪಡುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.